Hi friends, welcome to Bhava Loka. ಹಲಸಿನ ಹಣ್ಣಿನ ಕೊಟ್ಟಿಗೆನೆ ಮಾಡೋದು ಹೇಗೆ ಅಂತ ನೋಡುವ ಬನ್ನಿ.
ಇದೆಂತದಕ್ಕೆ ಕೊಚ್ಚುದು?
ಇದು ಕೊಟ್ಟಿಗೆ, ಹಲಸಿನ ಹಣ್ಣಿನ ಕೊಟ್ಟಿಗೆ ಕಡುಬು, ಹಲಸಿನ ಹಣ್ಣಿನ ಕಡುಬು.
ಓಕೆ ಓಕೆ. ಇದಕ್ಕಿನ್ ಬೆಲ್ಲ ಹಾಕ್ಲಿಕ್ಕೆ ಉಂಟಾ?
ಹಾಂ, ಸ್ವಲ್ಪ ಬೆಲ್ಲ ಬೆಲ್ಲ ತೆಂಗಿನಕಾಯಿ ತೆಂಗಿನಕಾಯಿ ಹಾಕಿದ್ರು ಹಾಕದಿದ್ರೆ ಏನು ಆಗುದಿಲ್ಲ.
ಓಕೆ. ಹಲಸಿನ ಹಣ್ಣು ನ್ಯಾಚುರಲ್ ಆಗಿ ಸಿಹಿ ಇದ್ರೆ ಬೆಲ್ಲ ಕಡಿಮೆ,
ಸಿಹಿ ಇದ್ರೆ ಬೆಲ್ಲ ಕಡಿಮೆ. ಇದ್ರ ಇದೇನಂದ್ರೆ ಕೊಟ್ಟಿಗೆಗೆ ನಾವು ಅಕ್ಕಿ ಗಟ್ಟಿ ಕಡ್ದು ಸ್ವಲ್ಪ ಗಟ್ಟಿ ಕಡಿಬೇಕು, ಬಾಂಬೆ ರವೆ ಥರ ಕಡ್ದು ಈ ಕೊಚ್ಚಲನ್ನು ಹಾಕಿ ಬೆರೆಸಿ ತೆಳ್ಳಗೆ ಬಳ್ಚು ಒಟ್ಟಿಗೆ ಮಿಕ್ಸ್ ಮಾಡಿ.
ಒಟ್ಟಿಗೆ ಮಿಕ್ಸ್ ಮಾಡಿ.
ಅದು ಒಂದು ಟೇಸ್ಟ್ ಬೇರೆ, ಇದು ಟೇಸ್ಟ್ ಬೇರೆ. ಕೆಲವರಿಗೆ ಇದು ಇಷ್ಟ.
ಹ್ಮ್
ನನ್ನ ತಾಯಿ ಮನೆಯಲ್ಲೆಲ್ಲ ಅವರು ಸ್ವಲ್ಪ ಸಿಹಿ ಮಾಡಿ ಇದುವೇ ಇಷ್ಟ.
ಓಕೆ,
ಅವರು ತೆಂಗಿನಕಾಯಿ ಹಾಕ್ತಾರೆ, ಹಾಂ ಹಾಕ್ತಾರೆ.
ಹಾಕ್ತಾರೆ.
ನಾನಿಲ್ಲಿ ಹಾಕುದ ಅಂದರೆ ಇದಕ್ಕೆ ಹಾಕ್ತೇನೆ, ಅಂದರೆ ಗೆಣಸಲೆಗೆ ಹಾಕ್ತೇನೆ, ಹಾಗಾಗಿ ಇದಕ್ಕೆ ಹಾಕುದಿಲ್ಲ ಅಷ್ಟೇ.
ಹ್ಮ್ ಹ್ಮ್ ಎಲ್ಲರಿಗೂ ಆಪ್ಷನ್ ಅದು, ಒಂದೊಂದು ಕಡೆ ಒಂದೊಂದು ರೀತಿ.
ಹಾಂ ಅದೇ ಅದೇ ಬೇಕಾದರೆ ಹಾಕಿ, ಹಾಕಿದ್ರೆ ಆಯಿತು. ಅದು ನನಗೇನಂದರೆ ನಮ್ಮ ಮನೆ ಅಲ್ಲಿ ತಾಯಿ ಮನೆಯಲ್ಲೂ ಹಾಗೆ ಇಲ್ಲಿಯೂ ಹಾಗೆ ಕೊಚ್ಚುದೆ.
ಓಕೆ,
ಹಾಗೆ ನನಗೆ ಅರ್ದು ಮಾಡಿ ತಿನ್ನೋದು ನಿಮ್ಮ ಬೇರೆ ಕಡೆಯಲ್ಲಿ, ಎಲ್ಲಿ ನನ್ನ ಸೊಸೆಂದ್ರ ತಾಯಿ ಮನೆಯಲ್ಲಿ ಅರ್ಧೇ ಮಾಡ್ತಾರೆ, ಅದು ಒಂಥರ ಟೇಸ್ಟ್ ಬೇರೆ.
ಕಟ್ ಅದು ಬೇರೆ ಟೇಸ್ಟ್.
ಹ್ಞೂ ನಾನು ಅಲ್ಲಿ ಫಸ್ಟ್ ಟೈಮ್ ತಿಂದದ್ದು ಹಾಗೆ ಅರ್ದು.
ಅದೊಂದೊಂದು ಕಡೆ ಆಕ್ಚುಲಿ ಕಾಸರಗೋಡು ಸೈಡೆಲ್ಲ ಜಾಸ್ತಿ ಅದೇ ತರ ಮಾಡೋದು.
ಹೌದು, ಕಾಸರಗೋಡು ಸೈಡಲ್ಲಿ ಜಾಸ್ತಿ, ಅಂದರೆ ಅವರ ತಾಯಿ ಮನೆಯಲ್ಲೆಲ್ಲ ಹಾಗೆ ಮಾಡೋದಂತೆ.
ಹ್ಮ್
ನಾನು ಅದನ್ನು ಫಸ್ಟ್ ಟೈಮ್ ತಿಂದೆ, ಮತ್ತು ಬೇರೆಲ್ಲಿ ಹಾಗೆ ತಿನ್ನಲಿಲ್ಲ.
ಹಲಸಿನ ಹಣ್ಣು ಸಿಹಿ ಇದ್ದಷ್ಟು ಟೇಸ್ಟ್ ಜಾಸ್ತಿ.
ಹಾಂ ಟೇಸ್ಟ್ ಅಂದರೆ ಬೆಲ್ಲ ಕಡಿಮೆ ಹಾಕಿದಷ್ಟು ಟೇಸ್ಟ್ ಜಾಸ್ತಿ.
ಇದಕ್ಕೇನು ಕಾಂಬಿನೇಷನ್ ಹಲಸಿನ ಹಣ್ಣು ಕೊಟ್ಟಿಗೆಗೆ?
ಇದಕ್ಕೆ ಹಲಸಿನ ಕೊಟ್ಟಿಗೆ ಶುಂಠಿ ಚಟ್ನಿ ಮಾಡಬೇಕು, ಕೆಂಪು ಚಟ್ನಿ ತೆಳ್ಳಗೆ ಮಾಡಿ ಖಾರ ಖಾರಕ್ಕೆ ಶುಂಠಿ ಚಟ್ನಿ.
ಓಕೆ, ಖಾರ. ಓಕೆ,
ಅಂದರೆ ಒಂದು ಆರೋಗ್ಯಕ್ಕೂ ಒಳ್ಳೆಯದು, ಹಲಸಿನ ಸ್ವಲ್ಪ ಗ್ಯಾಸ್ ಆಗ್ತದಲ್ಲ, ಅದಕ್ಕೆ ಶುಂಠಿ ಚಟ್ನಿ ಮಾಡಿದರೆ ಒಳ್ಳೆಯದು.
ಕೆಲವರು ಉಪ್ಪಿನಕಾಯಿ ತಿಂತಾರಲ್ಲ.
ಹೌದು, ಉಪ್ಪಿನಕಾಯಿ ತಿಂತಾರೆ ಶುಂಠಿ ಚಟ್ನಿ. ಅದು ಮಲಯಾಳದಲ್ಲಿ ಉಂಟು, ಚಕ್ಕಕ್ಕೆ ಚುಕ್ಕು ಮಾಂಗಕ್ಕೆ ತೆಂಗ, ಅಂದರೆ ಮಾವಿನಕಾಯಿ ತುಂಬ ತಿಂದರೆ ತೆಂಗಿನಕಾಯಿ ತಿನ್ಬೇಕಂತೆ, ಹಲಸಿನಕಾಯಿ ತಿಂದರೆ ಶುಂಠಿ ತಿನ್ನಬೇಕು.
ಓಕೆ, ಶುಂಠಿ ತಿನ್.
ಈಗ ಯಾರು ಹಾಗೆ ಹಲಸಿನ ಹಣ್ಣು ತಿನ್ನೋದಿಲ್ಲ, ಮೊದಲೆಲ್ಲ ತಿನ್ಕೊಂಡಿದ್ರಲ್ಲ.
ಅಬ್ಬಾ, ಮೊದಲೆಲ್ಲ ಅರ್ಧ ಹಲಸಿನಕಾಯಿ ಒಂದು ಇಡೀ ಹಲಸಿನ
ಅಂದರೆ ಮೊದಲೇ ಬೇರೆ ಏನು ಇರಲಿಲ್ಲ, ಇದನ್ನು ಹೊಟ್ಟೆ ತುಂಬ ತಿಂತಾ ಇದ್ರು, ಆದರೆ ಅವ್ರಿಗೆ ಏನು ಆಗ್ತಾ ಇರಲಿಲ್ಲ.
ತಿಂತ ಇದ್ರು.
ಈಗ ನಮಗೆ ಎರಡು ಸೊಳೆ ತಿಂದರೆ ಹೊಟ್ಟೆ ತುಂಬ ಆಗ್ತದೆ.
ಹೌದು ಹೌದು, ಸರಿ, ನೀರು ಕುಡಿಬೇಕು.
ನೀರು ಕುಡಿಬೇಕು. ಒಂದು ಅರ್ಧ ಸೇರು ಅಕ್ಕಿ ನೆನೆ ಹಾಕಿದ್ದೇನೆ, ಎರಡು ಗಂಟೆ ಹೊತ್ತು ನೆನೆ ಹಾಕಿದ್ದೇನೆ.
ಯಾವ ಅಕ್ಕಿ ಇದು?
ಇದು ನಾ ಇದಕ್ಕೆಲ್ಲ ರಾರೆ ಇದು ದೋಸೆ ಅಕ್ಕಿ.
ಓಕೆ
ನಾವು ಹೆಚ್ಚಾಗಿ ದೋಸೆ ಅಕ್ಕಿ, ದೋಸೆ ಅಕ್ಕಿ ಅಷ್ಟು ಒಳ್ಳೇದಾಗಲಿಲ್ಲ ಅಂತ ನಮಗೆ ದೋಸೆ ಇವಾಗ ಗೊತ್ತಿದ್ರೆ ಸ್ವಲ್ಪ ಊಟದ ಅಕ್ಕಿ ಸೇರಿಸ್ಬೇಕು, ಆಗ ಚೆಂದ ಗಟ್ಟಿ ಬರ್ತದೆ.
ಓಕೆ ಓಕೆ
ಕೆಲವೊಮ್ಮೆ ದೋಸೆ ಅಕ್ಕಿ ಮೆತ್ತಗಾಗ್ತದಲ್ಲ, ಅದು ನಾವು ದೋಸೆ ಮಾಡುವಾಗ ಗೊತ್ತಾಗ್ತದೆ ನಮಗೆ ಅದು ದೋಸೆ ಅಕ್ಕಿ ಸರಿ ಆಗುದಿಲ್ಲ ಅಂತ ಗೊತ್ತಾಗ್ತದೆ.
ಓಕೆ okay
ಹಾಗಿದ್ರೆ ಒಂದು ಒಂದು ಗ್ಲಾಸು ಊಟದ ಅಕ್ಕಿ ಹಾಕಬೇಕು.
ಓಕೆ.
ಇದೆಷ್ಟು ಸರಿ ನುಣ್ಣಗೆ ಆಗ್ಬೇಕಾ?
ಇಲ್ಲ ಇಲ್ಲ, ನುಣ್ಣಗೆಲ್ಲ. ಈಗಲೇ ಸ್ವಲ್ಪ ಉಪ್ಪಾಕಿ
ಓಕೆ.
ಇದನ್ನು ಗಟ್ಟಿ ಅರಿಬೇಕು, ಸ್ವಲ್ಪ ಗಟ್ಟಿ ಅರಿಬೇಕು. ಮಿಕ್ಸಿಯಲ್ಲಿ ಮಾಡ್ತಾರೆ, ಮಿಕ್ಸಿಯಲ್ಲಿ ಮಾಡಿದರೆ ಗಟ್ಟಿ ತಿರುಗುದಿಲ್ಲ.
ಹಾ, ಸೊ ಇದಕ್ಕೆಲ್ಲ ಗ್ರೈಂಡರೇ ಒಳ್ಳೇದು.
ಸ್ವಲ್ಪ ಸ್ವಲ್ಪ ಗ್ರೈಂಡರ್
ಆ ಕಲ್ಲಾದ್ರೆ ತುಂಬಾ ಒಳ್ಳೇದು.
ಅರಿಯುವ ಕಲ್ಲಾದ್ರೆ ಒಳ್ಳೇದು, ಸ್ವಲ್ಪ ವೇಸ್ಟ್ ಆಗುದಿಲ್ಲ.
ಓಕೆ.
ಈಗ ನೋಡಿ, ಇದರಲ್ಲಿ ಸ್ವಲ್ಪ ನೀರು ಸಿಕ್ಕಿತಲ್ಲ, ಈ ನೀರನ್ನು ನಾನು ಬೇಕಿದ್ರೆ ಹಿಟ್ಟಿಗೆ ಹಾಕ್ತೇನೆ, ಇಲ್ಲದ್ರೆ ಹಾಗೆ ಇಟ್ಟರೆ ದೋಸೆಗೆ ಸೇರಿಸ್ತೇನೆ ಅಷ್ಟೆ.
ಹಾ, ಓಕೆ ಓಕೆ. ಇದಕ್ಕೆ ತುಂಬಾ ನೀರು ಹಾಕ್ಲಿಕ್ಕಿಲ್ಲ,
ಇದಕ್ಕೆ ತುಂಬ ನೀರು ಹಾಕ್ಲಿಕ್ಕಿಲ್ಲ. ಇದು ನೋಡಿ, ಹೀಗೆ ತುಂಬ ನೀರು ಹಾಕಿದ ಕೂಡಲೇ ಹೀಗೆ ಆಗ್ತದೆ. ಈಗಲೇ ಉಪ್ಪು ಹಾಕಿದ್ರೆ
ಸಂದಿ ಸರಿ ಮಿಕ್ಸ್ ಆಗ್ತದೆ.
ಮಿಕ್ಸ್ ಆಗಿ ಬರ್ತದೆ. ಎಲ್ಲದಕ್ಕೂ ನಾವು ಕಲ್ಲುಪ್ಪು ಯೂಸ್ ಮಾಡಬೇಕು, ಟೇಸ್ಟ್ ಜಾಸ್ತಿ ಕಲ್ಲುಪ್ಪು.
ಓಕೆ.
ಗ್ರಾಮ ರಾಜ್ಯದಿದ್ದರೆ ಅದನ್ನು ಹಾಕಿ. ಈಗ ಇದರಲ್ಲಿ ಅರ್ಧ ಸೇರು ಅಂದರೆ ಎರಡು ಗ್ಲಾಸು ಹಾಕಿದ್ದೇನೆ.
ಹ್ಮ್ ಓಕೆ
ಅದರಲ್ಲಿ ಒಂದು ಇಪ್ಪತ್ತು ಹದಿನೆಂಟು ಇಪ್ಪತ್ತು ಗೆಣಸೆಲ್ಲ ಆಗ್ತದೆ.
ಓಕೆ
ಒಂದು ಒಂದು ಸ್ಪೂನ್ ಉಪ್ಪು ಹಾಕಿ ಉಪ್ಪು ಹಾಕಿದ್ದೇನೆ.
ಓಕೆ ಓಕೆ
ಇನ್ನೀಗ ತೆಗೆಯುವ ನೋಡಿ, ನುಣ್ಣಗಾಗಿದೆ.
ಓಕೆ. ನೋಡಿ, ಇಷ್ಟು ಗಟ್ಟಿ ಬೇಕು.
ಹೀಗೆ ದೋಸೆ ಟೈಪು ಇದು. ಇದು ಬಾಂಬೆ ರವೆ ಥರ ಸಣ್ಣ ಆಯ್ತು ಇದು, ಸ್ವಲ್ಪ ತೆಳ್ಳಗಾಯ್ತು, ಏನಾಗುದಿಲ್ಲ.
ಓಕೆ ಓಕೆ ಓಕೆ.
ಇದಕ್ಕಿಂತ ಸ್ವಲ್ಪ ಗಟ್ಟಿ ಅರಿಬೇಕು. ಅದು ಹಣ್ಣು ಗಟ್ಟಿ ಇದ್ರೆ ಏನಾಗುದಿಲ್ಲ ಏನಾಗುದಿಲ್ಲ.
ಏನಾಗುದಿಲ್ಲ. ಎಷ್ಟು ಬೆಲ್ಲ, ಎಷ್ಟು ಕಾಯಿ ಕೊಟ್ಟಿ?
ಇದಕ್ಕೂ ಹಾಗೆ ಕಡುಬಿಗೆ ಒಂದು ಒಂದು ಗಡಿ ಕಾಯಿ ಕಾಯಿ ತುರಿಗೆ, ಒಂದು ಸ್ವಲ್ಪ ನಮಗೆ ಟೇಸ್ಟಿಗೆ ಬೆಲ್ಲ, ಅಂದರೆ ಒಂದು ಕಮ್ಮಿ ಆದರೆ ಏನಾಗುದಿಲ್ಲ.
ಓಕೆ ಓಕೆ. ಇದಕ್ಕೆ ಸ್ವಲ್ಪ ಸಿಹಿ ಕಮ್ಮಿ ಆದರೂ
ಇದು ಇದು ಹಾಕಿದ್ದೇನೆ, ಒಂದು ಕಪ್ ಹಾಕಿದ್ದೇನೆ.
ಓಕೆ
ಇದು ತುಂಬ ಸಿಹಿ ಇಲ್ಲ, ಹಾಗಾಗಿ ಮಳೆ ಬಾರದೆ ಹಣ್ಣು ಸಿಹಿ ಆಗುದಿಲ್ಲ ಮಳೆ ಬಂದಾಗ.
ಓಕೆ ಓಕೆ. ಮಳೆ ಬಂದಾಗ ಹಣ್ಣು ಸಿಹಿ ಆಗ್ತದೆ ಇದು.
ಕೇರಳದಲ್ಲಿ ಜಾಸ್ತಿ ಇದನ್ನು ಮಾಡುದು.
ಓಕೆ, ಒಟ್ಟು ತುಳುನಾಡಿನದ್ದಿದು ಅಲ್ವಾ?
ಹ್ಮ್ ನೋಡಿ, ಇನ್ನು ಹಿಟ್ಟು ಹಾಕಬೇಕು.
ಓಕೆ, ಇದಕ್ಕೆ ಅಕ್ಕಿ ಹಿಟ್ಟು ಸೇರಿಸುದು.
ಇದಕ್ಕೆ ಅಕ್ಕಿ ಹಿಟ್ಟು ಸೇರಿಸಿದೆ
ಓಕೆ,
ನೋಡಿ, ಇಷ್ಟು ಗಟ್ಟಿ ಬೇಕು
ಅಕ್ಕಿ ಹಿಟ್ಟೊಂದು ಎಷ್ಟು ಬೇಕು ಅಂದಾಜಿ? ಅದು ನೀರು ಬಿಡ್ತದಾ?
ಅಕ್ಕಿ ಹಿಟ್ಟು. ಇಲ್ಲ ಇಲ್ಲ, ಏನಾಗುದಿಲ್ಲ.
ಓಕೆ
ಅಕ್ಕಿ ಹಿಟ್ಟು ಅರ್ಧ ಸೇರಾಗ ಅರ್ದಿದ್ದೇವಲ್ಲ, ಅದೇ ಅರ್ಧ ಸೇರಿಗೆ ಒಂದು ಗಡಿ ತೆಂಗಿನ ತುರಿ, ಸ್ವಲ್ಪ ಬೆಲ್ಲ.
ಓಕೆ ಓಕೆ, ಅದು ಫುಲ್ ಯೂಸ್ ಬೇಕು. ಓಕೆ ಓಕೆ
ಬೆಲ್ಲ ನಿಮಗೆ ಬೇಡ ಅಂತಿದ್ರೆ ಬೆಲ್ಲ ಹಾಕಬೇಕು ಅಂತಲೇ ಇಲ್ಲ, ಹೇಗಾದರೂ ತಿನ್ನುವಾಗ ಜೇನು ಮತ್ತೆ ಇದು ನಮ್ಮ ತಾಯಿ ಮನೆಯಲ್ಲಿ ಜೇನು ಹಾಕಿಯೇ ತಿನ್ನುದು ಅವರು.
ಓಕೆ, ಅದು ನಿಜ ಸೂಪರ್ ಆಗ್ತದೆ
ಸೊ ಅದು ಹಲಸಿನ ಹಣ್ಣಿಗೆ ಕಾಂಬಿನೇಷನ್ ಜೇನು.
ಜೇನು. ಓಕೆ, ಈ ಕರಡಿ ಹಾಗೆ ಅಲ್ಲ ತಿನ್ನೋದು.
ಜೇನು ಆ ಹಲಸಿನ ಹಣ್ಣಿಗೆ ಜೇನು ಹಾಕಿಯೇ ತಿನ್ನು. ಹಲಸಿನ ಹಣ್ಣು ಮುಳ್ಕ ಅಂತ ಮಾಡ್ತೇವಲ್ಲ, ಹೀಗೆ ಇದೇ ಟೈಪ್ ಮುಳ್ಕಕ್ಕೆ ಜೇನು ಹಾಕಿ ತಿನ್ಲಿಕ್ಕೆ ತುಂಬ ಟೇಸ್ಟ್ ಆಗ್ತದೆ.
ಹಾ, ಅದು ಸೂಪರ್ ಆಗ್ತದೆ ಜೇನು ಹಾಕಿ ತಿನ್ಲಿಕ್ಕೆ. ಇವನ ಹಲಸಿನ ಹಣ್ಣಿನ ಪಾಯಸ ಮಾಡ್ತಾರೆ ಅತ್ತೆ, ಅದಕ್ಕೂ ಜೇನು ಹಾಕಿ ತಿನ್ಲಿಕ್ಕೆ.
ಅದಕ್ಕೂ ಜೇನು ಹಾಕಿ ನೋಡಿ, ಇದನ್ನೇ ಮುಳ್ಕ ಮಾಡುದು.
ಓಕೆ ಓಕೆ
ಇದಕ್ಕಿಂತಲೂ ಸ್ವಲ್ಪ ಗಟ್ಟಿ ಅರಿಬೇಕು, ಇಷ್ಟು ತೆಳ್ಳಗಾಗಬಾರ್ದು.
ಓಕೆ ಓಕೆ
ಗಟ್ಟಿ ಅರಿದು ಈ ಈ ಟೈಪ್ ತರಿ ತರಿ ಇದ್ದು.
ಓಕೆ. ಹಲಸಿನ ಹಣ್ಣಿನ ಪಾಯಸ ಒಂದ್ಸತಿ ಮಾಡುವ.
ಹಾಂ, ಪಾಯಸವು ತುಂಬ ತುಂಬ ಟೇಸ್ಟ್ ಆಗ್ತದೆ ಹಲಸಿನ ಪಾಯಸ.
ಅದು ಸೂಪರ್ ಮಾಡ್ತಾರತ್ತೆ.
ಇದರದ್ದೇ ಮಾಡ್ಬೋದು.
ಹೌದು, ಅದೊಂದು ಸತಿ ಮಾಡುವ.
ಇನ್ನು ನೋಡಿ, ಮುಳ್ಕಕ್ಕೂ ಹಾಗೆ ಇದಕ್ಕೆ ಈ ಕೊಚ್ಚೆಲ್ಲ ಹಾಕಿ ಗಟ್ಟಿಗೆ ಅರ್ದು ಸ್ವಲ್ಪ ಕಾಯಿಸ್ಬೇಕು ಮುಳ್ಕಕ್ಕಾದ್ರೆ, ಅಂದರೆ ಗಟ್ಟಿ ಬರಲಿಕ್ಕೆ.
ಇನ್ನಿದಕ್ಕೆ ಓಕೆ ಓಕೆ ಇದು ಹ್ಮ್
ಅಂದರೆ ಎಣ್ಣೆಗೆ ನಾವು ಉಂಡೆ ಉಂಡೆ ಮಾಡಿ ಹಾಕಬೇಕಲ್ಲ, ಅದಕ್ಕೆ. ಇದಾದರೆ ಒಲೆಯಲ್ಲಿ ಇಡುದಲ್ಲ. ನೋಡಿ ಕರೆಕ್ಟ್ ಆಯ್ತು ಇದು.
ಇದು ಸರಿ ಮಿಕ್ಸ್ ಮಾಡಬೇಕಾ?
ಸರಿ ಮಿಕ್ಸ್ ಮಾಡ್ಬೇಕು, ಇಲ್ದಿದ್ರೆ ಅಕ್ಕಿ ಹಿಟ್ಟು ಅಲ್ಲಿ ಅಲ್ಲಿ ಉಳಿತದಲ್ಲ, ಅದಕ್ಕೆ
ಓಕೆ. ಇನ್ನು ಇದನ್ನು ಬಾಳೆಗೆ ಹತ್ತಿಸಿದ್ರೆ ಆಯಿತು. ಇದು ಸರಿ ಮಿಕ್ಸ್ ಮಾಡಬೇಕಾ?
ಸರಿ ಮಿಕ್ಸ್ ಮಾಡ್ಬೇಕು, ಇಲ್ದಿದ್ರೆ ಅಕ್ಕಿ ಹಿಟ್ಟು ಅಲ್ಲಿ ಅಲ್ಲಿ ಉಳಿತದಲ್ಲ, ಅದಕ್ಕೆ.
ಓಕೆ. ಇನ್ನು ಇದನ್ನು ಬಾಳೆಗೆ ಹತ್ತಿಸಿದ್ರೆ ಆಯಿತು.
ಆಫ್ ಮಾಡು. ಇಷ್ಟು ಗಟ್ಟಿ ಆಗಬೇಕು,
ಓಕೆ
ಸರಿ ಕೊಚ್ಚಲು ಕಾಣಬೇಕು ಹೀಗೆ.
ಓಕೆ.
ಇದನ್ನು ಒಂದು ಇಷ್ಟಿಷ್ಟು ತೆಗೆದು ಹೀಗೆ ಮಾಡಿ ತೆಳ್ಳಗೆ, ದಪ್ಪ ಬೇಕಿದ್ರೆ ದಪ್ಪ, ತೆಳ್ಳಗೆ ಬೇಕಿದ್ರೆ ತೆಳ್ಳಗೆ,
ಓಕೆ. ಟೇಸ್ಟ್ ಆಗೋದು.
ತೆಳ್ಳಗಿದ್ರೆ
ಓಕೆ.
ಅಲ್ಲ. ಎಲ್ಲರೂ ಕಡುಬು ಸ್ವಲ್ಪ ದಪ್ಪ ಮಾಡ್ತಾರೆ.
ಹೌದು, ನನ್ನ ಅಮ್ಮ ಎಲ್ಲ ದಪ್ಪ ಮಾಡೋದು.
ಹಾಂ, ಅಲ್ಲ ದಪ್ಪ ಮಾಡಿದ್ರು ತೊಂದರೆ ಇಲ್ಲ, ಸಾಫ್ಟ್ ಆಗ್ತದೆ.
ಓಕೆ
ಅದು ಹಲಸಿನಕಾಯಿ ಹಣ್ಣಲ್ಲಿಯೂ ಇದೆ, ಕೆಲವು ಹಣ್ಣು ಮೆತ್ತಗಾಗ್ತದೆ ಅಂತಂದರೆ ತೆಳ್ಳಗೆ ಮಾಡಬಾರ್ದು, ಎಲೆಯಿಂದ ಏಳಲಿಕ್ಕೆ ಕ ತೆಗಿಲಿಕ್ಕೆ ಕಷ್ಟ ಆಗ್ತದೆ.
ಓಕೆ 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 ಹಲಸಿನ ಹಣ್ಣಿನ ಮೇಲೆ ಡಿಪೆಂಡ್.
ಹಾಂ, ಡಿಪೆಂಡ್ ಅದು.
ಇದರಲ್ಲಿ ಎಷ್ಟಾಗ್ಬೋದು ಇವಾಗ ಅಂದಾಜು?
ಇದರಲ್ಲಿ ಒಂದು ಹದಿನೈದು ಆಗ್ಬೋದು
ಓಕೆ
ನೋಡುವ. ನಾವು ನಾಲ್ಕು ದಪ್ಪ ಮಾಡಿ ನೋಡ್ತೇನೆ, ಇದು ಹೇಗುಂಟು ಗೊತ್ತಿಲ್ಲ, ಇದು ಫಸ್ಟ್ ಟೈಮು ಹಣ್ಣಿಂದು.
ಓಕೆ. ಈ ಹಣ್ಣಿಂದು
ಇದು ನಮ್ಮದಲ್ಲ, ಬೇರೆಯವ್ರು ತಂದು ಕೊಟ್ಟದ್ದು.
ಓಕೆ. ಒಂದು ಹಲಸಿನ ಹಣ್ಣು ಸಿಕ್ಕಿದ್ರೆ ನೋಡಿ ಎಷ್ಟು ಮಾಡ್ಬೋದು. ಒಂದು ಗೆಣಸಲ್ಲಿ, ಒಂದು ಕೊಟ್ಟಿಗೆ, ಒಂದು ಮುಳ್ಕ.
ಒಂದು ಒಳಗೆ ಇದು ಹೀಗೆ ಒಡೆದ್ರೆ ಪಾಯಸ ಮಾಡ್ತೇವೆ ನಾವು. ಪಾಯಸ ಅಂದರೆ ಕಾಯಿ ಹಾಲು ಹಾಕದೆ ಸರಿ ಬೇಯಿಸಿ ಸ್ವಲ್ಪ ಸರಿ ಬೆಲ್ಲ ಹಾಕಬೇಕು.
ಓಕೆ ಓಕೆ
ಬೆಲ್ಲ ಅಂದರೆ ಸಿಹಿಗೆ ತಕ್ಕಷ್ಟು ಬೆಲ್ಲ, ಉಪ್ಪು ಹಾಕಿ ಅದಕ್ಕೆ ಚಂಗುಳಿ ಅಂತ ಹೇಳುದು.
ಓಕೆ ಓಕೆ. ಚಂಗುಳಿ ಅದೊಂದು ಸತಿ ಮಾಡುವ.
ಚಂಗುಳಿ ಚಂಗುಳಿ ಪಾಯಸ ಅದನ್ನು ಜೇನು ಹಾಕಿ ತಿಂದದ್ದು ಚಂದ ಆಗ್ತದೆ ಅದು.
ಓಕೆ, ಅದು ಸೂಪರ್ ಆಗ್ತದೆ ಸಂಜೆ ಬಿಸಿ ಬಿಸಿ.
ಅಂದರೆ ನಮ್ಮ ನಮ್ಮ ತಾಯಿ ಮನೆಯಲ್ಲಿ ಅದು ಚಂಗುಳಿ ಪಾಯಸ ಅಂತ ಹೇಳಿದ್ರೆ, ಅಂದರೆ ಇದನ್ನು ಮಾಡಿ ಉಳ್ದನ್ನು ಆವಾಗಲೇ ತೆಂಗಿನ ಹಾಲೆಲ್ಲ ಹಾಕಲಿಕ್ಕೆ ಟೈಮ್ ಇರುವುದಿಲ್ಲಲ್ಲ, ಅದನ್ನು ಬೇಯಿಸಿ ಇಡುದು.
ಓಕೆ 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 ಓಕೆ.
ನೋಡಿ ಇವಾಗ ನಾವು ಕಡುಬು ಕೊಟ್ಟಿಗೆಯನ್ನು ಮಾಡಿ ಮಾಡಿದ್ದಿದ್ದು ಹಲಸಿನ ಕೊಟ್ಟಿಗೆ.
ಇದು ಎಷ್ಟು ಬೇಕು ಬೇಯಲಿಕ್ಕೆ ಹೊತ್ತು?
ಇದು ಇದಕ್ಕಿಂತ ಸ್ವಲ್ಪ ಜಾಸ್ತಿ ಹೊತ್ತು ಬೇಕು, ಯಾಕೆಂದರೆ ಇದು ಸ್ವಲ್ಪ ದಪ್ಪ ಮಾಡ್ತೇವೆ, ಮುಕ್ಕಾಲು ಗಂಟೆ.
ಓಕೆ ಓಕೆ.
ಇಡುವಾಗಲೂ ನೋಡಿ, ನೀವು ಬೇಗ ಬೇಯಬೇಕಿದ್ರೆ ಈ ಟೈಪ್ ಇಡಿ.
ಓಕೆ, ನಡುವಲ್ಲಿ ಸ್ಟೀಮಿಗೆ ಜಾಗ ಬೇಕು.
ನಡುವಿಲ್ಲ ನಡುವಲ್ಲಿ ಇದು ಸ್ಟೀಮಿಗೆ ಜಾಗ ಬೇಕು.
ಹಾಂ ಓಕೆ
ನಾವು ಪಾತ್ರ ಇದು ಸ್ವಲ್ಪ ಹಾಗೆ ಇಡಲಿಲ್ಲ, ಇದನ್ನು ಹಾಗಿಟ್ಟರೆ ಒಳ್ಳೆಯದು.
ಹಾಂ ಓಕೆ.
ಫ್ರೆಂಡ್ಸ್, ನೋಡಿದ್ರಲ್ವಾ ಗೆಣಸಲೆ ಮತ್ತು ಕೊಟ್ಟಿಗೆ ನಾವು ಒಟ್ಟಿಗೆ ಮಾಡಿರೋದು. ಸೊ ಗೆಣಸಲೆ ವೀಡಿಯೋನ ಮೊದಲೇ ಹಾಕಿದ್ದೇನೆ, ಅದನ್ನು ನೋಡಿ ಎರಡನ್ನು ಕೂಡ ಟ್ರೈ ಮಾಡಿ ಹೇಗಾಗ್ತದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you so much for watching this video. Love you, bye bye, take care.